ಏನೇ ಬರಲಿ.
Hi hello welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ದೀರಿ ಅನ್ಕೋತೀನಿ. ನಾನು ಸೂಪರ್ ಫೈನ್ ಆಗಿದ್ದೀನಿ. ಮಾರ್ನಿಂಗ್ ಒಂಬತ್ತುವರೆ ಆಗಿತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದಾಗ. ಬಿಸಿಲು ಆಲ್ರೆಡಿ ಎಷ್ಟು ಬಿದ್ದೈತೆ ನೋಡಿರಿ. ನಮ್ಮ ಮನೆ ಕಡೆ ಅಂತೂ ಗುಬ್ಬಿಗಳು ಬರ್ತಾನೆ ಇರ್ತಾವೆ. ನಾನು ನಾಷ್ಟಕ್ಕೆ ಇವತ್ತು ಚಪಾತಿ ಮತ್ತು ಇದು ಸಬ್ಬಸಿಗೆ ಸೊಪ್ಪು ಹಾಕಿ ಚಪಾತಿ ಮಾಡಾತಿದ್ದೆ. ಮತ್ತು ಸಾರಿ, ಸಬ್ಬಸಿಗೆ ಸೊಪ್ಪು ಹಾಕಿ ಮಡಿಕೆ ಇದು ಹೆಸ್ರು ಕಾಳು ಹಾಕಿ ಪಲ್ಯ ಮಾಡಾತಿದ್ದೆ ಮತ್ತು ಚಪಾತಿ ಮಾಡಾತಿದ್ದೆ. ಮಾರ್ನಿಂಗ್ ಹತ್ತು ಗಂಟೆ ಒಂಬತ್ತು ಗಂಟೆ ಆಗಿತ್ತು ಅನಿಸ್ತೈತಿ ನಾನು ಮಾಡುವಾಗ. ಸೊ ಇವತ್ತು ಸ್ವಲ್ಪ ಡೀಪಾಗಿ ಕಿಚನ್ನ ಕ್ಲೀನ್ ಮಾಡ್ಬೇಕು ಅಂದ್ಕೊಂಡೀನಿ. ಯಾಕಂದ್ರೆ ಒಂದು ಹದಿನೈದು ಇಪ್ಪತ್ತು ದಿವಸ ಆಯ್ತು ಅನಿಸ್ತೈತಿ ನಾನು ಏನೂ ಕಿಚನ್ನ ಕ್ಲೀನ್ ಮಾಡೇ ಇಲ್ಲ. ಅಂದ್ರೆ ಡಬ್ಬಿಗಳು ಎಲ್ಲ ತೊಳ್ಕೊಂಡು ಕ್ಲೀನ್ ಮಾಡ್ತೀವಲ್ಲ, ಅದನ್ನು ಕ್ಲೀನ್ ಮಾಡೇ ಇಲ್ಲ. ಸೊ ಫುಲ್ ಮೆಸ್ಸಿ ಆಗಿಬಿಟ್ಟೈತಿ. ಮತ್ತು ಭಾಂಡೆ ಸಾಮಾನದ ಸ್ಟ್ಯಾಂಡನ್ನು ನಮ್ಮ ಮನೆಯೊಳಗೆ ಹೇಳಾಕುಂತ ಎಷ್ಟು ದಿನ ಆಗಿತ್ತು, ಅದನ್ನು ಹಾಕಕ್ಕೆ ರೆಡಿ ಇರಲಿಲ್ಲ ಅವರು. ಸೊ ಇವತ್ತು ಎನಿ ಕಂಡೀಷನ್ ಅದನ್ನ ಭಾಂಡೆ ಸಾಮಾನು ಸ್ಟ್ಯಾಂಡು ಹಾಕಿಸ್ಬೇಕು. ಯಾಕಂದ್ರೆ ಜಾಗನೇ ಇಲ್ಲ ಭಾಂಡೆ ಸಾಮಾನು ಹಾಕಕ್ಕೆ, ಹಂಗಾಗ್ಬಿಟ್ಟೈತಿ. ಸೊ ಇವಾಗ ನಾನು ಚಹಾ ಕುಡ್ದು ಎಲ್ಲ ತರಕಾರಿ ಕಟ್ ಮಾಡಿಕೊಂಡು ಹಿಟ್ಟು ನಾದಿಟ್ಟು ಚಹಾ ಕುಡಿಯಾಕೆ ಬಂದೆ. ನನ್ನ ಮಗ ನೋಡ್ರಿಲ್ಲಿ ಜಳ ಆಕೈತಂತ ಅವ್ನಿಗೆ ಫ್ಯಾನ್ ಹಚ್ಚಿದ್ರೂ ಬಟ್ಟೆನ ಕಳೆದು ಅಂಗಿ ಕಳೆದು ಮಕ್ಕೋತಾನೆ. ರಾತ್ರಿಗೆ ಟಿ ಶರ್ಟ್ ತೆಗೆದು ಮಲ್ಕೋತಾನೆ. ಈಗೂ ಈಗ ಇಷ್ಟು ಸಣ್ಣ ಅದಾನವ, ಈಗ ಕಳೆದು ಮಕ್ಕೊಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಾನ ನೋಡಿರಿ. ಸೊ ಅವ್ರ ಪಪ್ಪನೂ ನೈಟ್ ಟಿ ಶರ್ಟ್ ಕಳೆದು ಮಕ್ಕೋತಾರಲ್ಲ, ಅದು ತಂದೆಗಳು ಏನು ಮಾಡ್ತಾರೆ, ತಂದೆ ತಾಯಿ ಮಕ್ಳು ಅದನ್ನು ನೋಡಿ ಕಲಿತಾರೆ ಅನ್ನೋದಕ್ಕೆ ಇದು ನೋಡಿರಿ ಬೆಸ್ಟ್ ಎಕ್ಸಾಂಪಲ್ಲು. ಸೊ ನಾವು ಯಾವಾಗಲೂ ಒಳ್ಳೇದು ಮಾಡಿದ್ರೆ ಮಕ್ಕಳು ಕೂಡ ಒಳ್ಳೇದು ಕಲಿತಾರೆ. ಅವನು ಎದ್ದು ಸಕ್ಕರೆ ತಿನ್ನತ್ತಿದ್ದ, ಈಕಿ ಎದ್ದು ನೋಡಿರಿ ಬಂದ್ಲ ನಮ್ಮ ಮೇಡಮ್ಮ. ಒಳಗೆ ಎಲ್ಲ ಅಡುಗೆ ಮಾಡಿ ಮುಗಿಸಿ ಬಂದೆ ನಾನು. ಜಲ್ದಿನ ಮಾಡಿಬಿಟ್ಟೆ. ಈಗ ಬಿಸಿಲಿರೋದ್ರಿಂದ ಲಘು ಲಘು ಮಾಡಿ ಸರದು ಬಿಡ್ತೀನಿ, ಯಾಕಂದ್ರೆ ಜಳ ಆಗಕ್ಕೆ ಸ್ಟಾರ್ಟ್ ಆಗ್ತೈತಿ. ನಮ್ಮ ಮಾಮ ಬಂದರು, ಅವರು ನಾಷ್ಟ ಮಾಡಿದರು. ನಾಷ್ಟ ಮಾಡಿ ಬಾಂಡೆ ಸಾಮಾನದ ಸ್ಟ್ಯಾಂಡ್ಗೆ ಡ್ರಿಲ್ ಮಷಿನ್ ತೊಗೊಂಡು ಬಂದು ಹಾಕ್ರಿ ಅಂತ ಹೇಳಿದ್ದೆ ಅವ್ರಿಗೆ. ಓಕೆ ಅಂತ ಹಾಕಿದರು. ಅದಾದಮೇಲೆ ನಾನು ವ್ಲಾಗ್ನ ಮಾಡಲೇ ಇಲ್ಲ, ಯಾಕಂದರೆ ಕೆಲಸದೊಳಗೆ ಬ್ಯುಸಿ ಆಗಿಬಿಟ್ಟೆ, ವ್ಲಾಗ್ ಮಾಡೋದು ಮರ್ತುಬಿಟ್ಟೆ ನಾನು. ಸೊ ಫುಲ್ ಕ್ಲೀನ್ ಮಾಡಿ ನೋಡಿರಿ ಕಿಚನ್ನ. ಇದು ಫುಲ್ ಸೆಟಪ್ ಚೇಂಜ್ ಇತ್ತು ಇದು. ನನ್ನ ಹಳೆ ವೀಡಿಯೋಸ್ದಾಗೆಲ್ಲ ನೋಡಿರ್ಬೋದು ನೀವು. ಫುಲ್ ಚೇಂಜ್ ಇತ್ತು, ಇವಾಗೆಲ್ಲ ಫುಲ್ ಚೇಂಜ್ ಮಾಡಿಬಿಟ್ಟೇನಿ. ಒಂಥರ ಏನೋ ಸಮಾಧಾನ ಅನ್ನಿಸ್ತೈತಿ ಮನೆ ಕ್ಲೀನ್ ಇದ್ರೆ. ನಮ್ಮ ಬೇಬಿಗೆ ಟಿಫಿನ್ ಮಾಡ್ಸಾತಿದ್ದೆ ಮತ್ತು ನಾನು ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ನೈಟ್ ಇದು ಎಂಟೂವರೆ ಆಗಿತ್ತು, ಅವಾಗ ವಿಡಿಯೋ ಮಾಡತ್ತೀನಿ ನೋಡಿರಿ. ನನ್ನ ಮಗಳಿಗೆ ಊಟ ಮಾಡ್ಸಾತಿದ್ದೆ. ಆಕೆಗೆ ಸ್ವಲ್ಪ ಲೈಟಾಗಿ ಜ್ವರ ಬಂದುಬಿಟ್ಟವು. ಬೆಳಗ್ಗೆನ ವಾಮಿಟ್ ಮಾಡ್ಕೊಳತ್ತಿದ್ಲು ಅಂದ್ಕೊಂಡೆ ನಾನು, ಯಾಕೆ ವಾಮಿಟ್ ಮಾಡ್ಕೊಳತ್ತಾಳ ಅಂತಂದು. ಸೊ ಅದು ನೋಡಿರಿ. ರಾತ್ರಿಗೆ ಚಪಾತಿ ಮತ್ತು ಹೀರಿಕಾಯಿ ಪಲ್ಯ ಮಾಡಾತಿದ್ದೆ. ಇವತ್ತು ಮನೆ ಒಳಗೆ ಸ್ವಲ್ಪ ಜಾಸ್ತಿನ ಕೆಲಸ ಆಗಿಬಿಟ್ವು.
ಭಾಳ ಅಂದ್ರೆ ಭಾಳ ಕೆಲಸ ಆಗ್ಬಿಟ್ವಿ ಇವತ್ತು ಮನೆಯೊಳಗೆ. ದೇವರೇ, ಸುಸ್ತು ಅನ್ಸಾತ್ಬಿಟ್ಟಿತ್ತು ನನ್ಗೆ. ಯಾಕಂದ್ರೆ ಕಿಚನ್ ಫುಲ್ ಮೆಸ್ಸಿ ಆಗಿತ್ತು. ಇನ್ನೂ ನನಗೆ ಗ್ಯಾಸ್ ಕಟ್ಟಿ ಮತ್ತು ಗ್ಯಾಸ್ ಕಟ್ಟಿ ಮೇಲೆ ಟೈಲ್ಸ್ ಅವನ್ನ ಕ್ಲೀನ್ ಮಾಡಲಿಲ್ಲ. ಅವನ್ನ ಇನ್ನೊಂದು ದಿನ ಕ್ಲೀನ್ ಮಾಡ್ಕೊಂಡ್ರೆ ಆಯ್ತಂತ ಸುಮ್ಮನಾದೆ. ಒಂದೇ ದಿವ್ಸಕ್ಕೆ ಎಲ್ಲ ಕ್ಲೀನ್ ಮಾಡಕ್ಕೆ ಹೋದ್ರೆ ಅವು ಕ್ಲೀನೂ ಆಗಲ್ಲ ಮತ್ತು ನನಗೂ ಸುಸ್ತಾಗ್ಬಿಡ್ತೈತಿ. ಅದ್ರೊಳಗೆ ಮಕ್ಕಳನ್ನ ಕರ್ಕೊಂಡು ಮಾಡೋದು ಅಂತಂದ್ರೆ ಸ್ವಲ್ಪ ಕಷ್ಟನೇ ಆಗ್ತೈತಿ. ಇತ್ತೀಚೆಗೆ ನನಗಂತೂ ಒಂಥರ ಸುಸ್ತಾಗತೈತಿ. ನಾನು ಫುಲ್ ಒಂಥರ ತೆಳ್ಳಗಾಗ್ಬಿಟ್ಟೀನಿ. ಅದೇ ಬಾಣಂತನ ಮುಗಿಸ್ಕೊಂಡು ನಮ್ಮ ಮನೆಗೆ ಬಂದಾಗ, ಇಲ್ಲಿ ಬಂದಾಗ ಎಷ್ಟು ದಪ್ಪ ಆಗಿದ್ದೆ, ಇವಾಗ ಫುಲ್ ತೆಳ್ಳಗಾಗ್ಬಿಟ್ಟೀನಿ, ನೋಡೋಕ್ಕಾಗತ್ತಿಲ್ಲ. ನೋಡಿರಿ, ನನ್ನ ಮಗಳು ಅತ್ತ ಅತ್ತ ಅಂತಂದು ಆಟ ಆಡತ್ತಾಳ, ನನ್ನ ವಾಯ್ಸ್ ಓವರ್ ಕೊಡು ಅಂತ. ಸ್ವಲ್ಪ ಡಿಸ್ಟರ್ಬೆನ್ಸ್ ಐತಿ ಫ್ರೆಂಡ್ಸ್, ಏನು ಅನ್ಕೊಳಕ್ಕೆ ಹೋಗಬೇಡ್ರಿ. ಮಕ್ಕಳಿರೋ ಮನೆ ಗೊತ್ತೈತಲ್ಲ, ಸ್ವಲ್ಪ ಆವಾಜ್ ಬರ್ತಾನೆ ಇರ್ತೈತಿ. ಸೊ ಅಂದರೂ ನಾನು ವಿಡಿಯೋ ಮಾಡೋದು ಬಿಡಬಾರ್ದು ಅನ್ನೋ ಕಾರಣಕ್ಕೆ ಮತ್ತು ಅದ್ರಾಗ ನಾ ವಿಡಿಯೋ ಮಾಡ್ಕೊತ ಹೋಗಾತೀನಿ. ಒಂದೊಂದು ಸತಿ ವಿಡಿಯೋ ಮಾಡೋಕೆ ಜಗ್ಗ ಬೇಸ್ರ ಆಗಿಬಿಡ್ತೈತಿ ಫ್ರೆಂಡ್ಸ್ ನನ್ಗೆ. ಯಾಕಂದ್ರೆ ಸಬ್ಸ್ಕ್ರೈಬರ್ಸ್ ಬರಾತಿಲ್ಲ, ಲೈಕ್ಸ್ ಬರಾತಿಲ್ಲ, ಏನಪ್ಪ ಮಾಡೋದು, ಇಷ್ಟು ಎಫರ್ಟ್ ಹಾಕಿ ವಿಡಿಯೋ ಮಾಡಿದ್ರು ಯಾರೂ ಸಪೋರ್ಟ್ ಮಾಡಾತಿಲ್ಲಲ್ಲ ಅಂತಂದು ಬೇಜಾರಾಗ್ತೈತಿ. ಸ್ವಲ್ಪ ಜನಕ್ಕೆ ಗೊತ್ತೈತಿ ನಾನು ವಿಡಿಯೋ ಮಾಡೋದು, ನನ್ನ ಫ್ರೆಂಡ್ಸ್ಗೆ, ನನ್ನ ಫ್ಯಾಮಿಲಿದವ್ರಿಗೆ ಗೊತ್ತೈತಿ ನಾನು ವಿಡಿಯೋ ಮಾಡ್ತೀನಿ ಅನ್ನೋದು. ಬಟ್ ಇನ್ನೂವರೆಗೂ ನಾನು ಸ್ವಲ್ಪ ಗ್ರೋ ಆಗಿಲ್ಲ. ಅದಕ್ಕೆ ಅವ್ರು ಏನು ಅನ್ಕೋತಾರೋ ಏನೋ, ನೋಡು ಎಷ್ಟು ಕಷ್ಟಪಟ್ಟು ಸುಮ್ಮನೆ ವೇಸ್ಟ್ ಟೈಮ್ ವೇಸ್ಟ್ ಮಾಡತ್ತಾಳ ವಿಡಿಯೋ ಮಾಡಿ, ಏನು ಸುಮ್ಮನೆ ವೇಸ್ಟ್ ಮಾಡ್ತಾಳೆ, ಸುಮ್ಮನೆ ದುಡ್ಡು ಬರೋಂಗಿಲ್ಲ ಮತ್ತು ಗ್ರೋನು ಆಗಂಗಿಲ್ಲ, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾಳೆ, ಅದ್ರಾಗೇನು ಬರೋಂಗಿಲ್ಲ ಬರೋಂಗಿಲ್ಲ ಅನ್ನೋ ರೀತಿ ಮಾತಾಡ್ತಾರೆ. ಬಟ್ ನಮ್ಮ ಮುಂದೆ ಮಾತಾಡಲ್ಲ ಅವರು, ನಮ್ಮ ಹಿಂದೆ ಮಾತಾಡ್ತಿರ್ತಾರೆ. ಸೊ ಅವಾಗ ಅನ್ನಿಸ್ತೈತಿ ನನ್ಗೆ, ಕ್ವಿಟ್ ಮಾಡಿಬಿಡೋಣ, ಬೇಡ ಬೇಡ ಕ್ವಿಟ್ ಮಾಡಿಬಿಡೋಣ, ಅವ್ರು ಹೇಳೋದಕ್ಕೂ ನನ್ಗೆ ನನಗೂ ಏನೂ ಆಗತ್ತಿಲ್ಲ, ಅವ್ರು ಹೇಳೋದು ಕರೆಕ್ಟ್ ಐತಿ ಅಂತ ಅನಿಸ್ತೈತಿ. ಬಟ್ ಒಂದೊಂದು ಸತಿ ಏನಾಗ್ತೈತಿ, ಇಲ್ಲ ಬೇರೆದವ್ರದ್ದು ಮೋಟಿವೇಶನ್ ವೀಡಿಯೋ ನೋಡ್ತೀನಲ್ಲ, ಪೇಮೆಂಟ್ ಬಂದಿದ್ದು ಅಥವಾ ಗ್ರೋ ಆಗಿದ್ದು, ಅವ್ರ ಕಷ್ಟದಿಂದ ಗ್ರೋ ಆಗಿದ್ದು ವೀಡಿಯೋಸ್ ಅವೆಲ್ಲ ನೋಡಿದಾಗ ಏನು ಅನಿಸ್ತೈತಿ, ಇಲ್ಲ ನನಗೂ ಒಂದು ದಿವಸ ಬಂದೇ ಬರ್ತೈತಿ, ಬಟ್ ಕಷ್ಟಪಡಬೇಕು ಅನ್ನೋದು ನನ್ಗೆ ಅವಾಗ ರಿಯಲೈಸ್ ಆಗುತ್ತೆ. ಸೊ ಮತ್ತು ಅವಾಗ ನಾನು ಮತ್ತೆ ಸ್ಟಾರ್ಟಪ್ ಮಾಡಕ್ಕೆ ಮಾಡ್ತೀನಿ. ಹಿಂಗೆ ನೋಡಿರಿ, ನಮ್ಗೆ ಯಾರು ಏನೇ ಅಂದ್ರೂ ನಮ್ಮ ಮುಂದೆ ನಮ್ಗೆ ಚಂದಾಗಿ ಮಾತಾಡಿ ಹಿಂದೆ ಆಡ್ಕೊಂಡ್ರು ಬೇಡ, ಅವ್ರ ಮುಂದೆ ನಾವು ಇನ್ನೂ ಆಡ್ಕೊಳ್ಳೋ ಥರ ಮಾಡಬಾರ್ದು. ಪೇಮೆಂಟ್ ತೊಗೊಂಡು ತೊಗೋಬೇಕು ಅನ್ನೋದು ನನ್ನದೊಂದು ಅನ್ನಿಸ್ತಿರ್ತೈತೆ ನನಗೆ ಯಾವಾಗ್ಲೂ. ಈಗಲೂ ಅನ್ನಿಸ್ತೈತಿ, ಇಲ್ಲ ಅವರು ನನ್ಗೆ ಅಂದಾರಲ್ಲ, ಅವ್ರ ಮುಂದೆ ನಾನು ಪೇಮೆಂಟ್ ತೊಗೊಂಡೇ ತೋರಿಸ್ತೀನಿ ಅಂತಂದು ನನಗೆ ನಾನೇ ಚಾಲೆಂಜ್ ಮಾಡ್ಕೋತೀನಿ. ಇಲ್ಲ ಫ್ರೆಂಡ್ಸ್, ಬಿಡೋಂಗಿಲ್ಲ ನಾನು. ಪೇಮೆಂಟ್ ಸೆಕೆಂಡರಿ, ಪೇಮೆಂಟ್ ತೊಗೊಳ್ಳೋದು ಸೆಕೆಂಡರಿ.
ಕಷ್ಟ ಇದ್ದಕ್ಕನ ಚಾನಲ್ ಸ್ಟಾರ್ಟ್ ಮಾಡೀನಿ. ಹೊರಗೆ ಹೋಗಿ ನನಗೆ ಜಾಬ್ ಮಾಡೋಕ್ಕಾಗಲ್ಲ, ನನಗೆ ಏನಾದರೂ ಎಮರ್ಜೆನ್ಸಿ ಅಮೌಂಟ್ ಬೇಕಂತಂದ್ರೆ ಅರ್ನ್ ಮಾಡೋಕ್ಕಾಗಂಗಿಲ್ಲ. ಸೊ ಹಾಗಿದ್ದಾಗ ನಾವು ಮನೆ ಒಳಗೆ ಕುತ್ಕೊಂಡು ಏನಾದರೂ ಮಾಡ್ಬೋದು ಅಂತಂದು ಇದೊಂದು ಒಳ್ಳೆಯ ಎಕ್ಸಾಂಪಲ್ ನನ್ಗೆ. ನಾನು ಯೂಟ್ಯೂಬ್ ವಿಡಿಯೋಸ್ ನೋಡುವಾಗ ಗೊತ್ತಾಗಿದ್ದು ನನಗೆ, ನಾನು ಮಾಡ್ಬೋದು ಅಂತಂದು. ಸೊ ಸ್ಟಾರ್ಟಪ್ ಮಾಡೀನಿ, ಬಟ್ ನನಗೆ ನಾನು ಚಾಲೆಂಜ್ ಮಾಡ್ಕೋತೀನಿ, ಇಲ್ಲ ನಾನು ಮಾಡೇ ಮಾಡ್ತೀನಿ, ನನ್ನ ಕೈಲಿ ಆಗೇ ಆಗುತ್ತೆ ಅನ್ನೋದೊಂದು ಹೋಪ್ ಇಟ್ಕೊಂಡು ನಾವು ಸ್ಟಾರ್ಟ್ ಮಾಡಿದ್ರೆ ನಿಜವಾಗ್ಲೂ ಅದು ಒಂದು ಒಳ್ಳೆ ಪೀಕಿಗೆ ಹೋಗುತ್ತೆ ಅನ್ನೋದು ನಂದು ಅಭಿಪ್ರಾಯ. ಸೊ ಅದಕ್ಕೆ ನಾನು ಬಿಡಾತಿಲ್ಲ, ಕಷ್ಟಪಡಾತೀನಿ. ಆಗಲಿ ಸ್ವಲ್ಪ ದಿವಸ ಕಷ್ಟ ಆಗುತ್ತೆ ವಿಡಿಯೋಸ್ ಮಾಡೋದು, ಮಕ್ಕಳು ಇಟ್ಕೊಂಡು ವಿಡಿಯೋ ಶೂಟ್ ಮಾಡ್ಕೊತ ಕೆಲಸ ಮಾಡ್ಕೊಳ್ಳೋದು, ಎಡಿಟ್ ಮಾಡೋದು, ವಾಯ್ಸ್ ಓವರ್ ಕೊಡೋದು ಈಸಿ ಅಲ್ಲ ಫ್ರೆಂಡ್ಸ್. ಒಂದು ಹೌಸ್ ವೈಫ್ ಆಗಿ ಮತ್ತು ಎರಡು ಮಕ್ಕಳ ತಾಯಿಯಾಗಿ ಮನೆ ಒಳಗೆ ಭಾಳ ಜವಾಬ್ದಾರಿ ಇರ್ತವೆ. ಎ ಟು ಝೆಡ್ ಮನೆ ಒಳಗಿನ ಕೆಲಸ ಹಿಡಿದು ಬೇರೆ ಕೆಲಸ, ಮಕ್ಕಳ ಕೆಲಸ ಎಲ್ಲನೂ ನೋಡಿಕೊಂಡು ಒಂದು ಮನೆ ನಿಭಾಯಿಸೋದು it's it's not a easy ನನಗೆ ಅನಿಸ್ತೈತಿ. ಯಾಕಂದ್ರೆ ಒಂದೊಂದು ಸತಿ ಅನ್ನಿಸ್ತೈತಿ ನನಗೆ ನನಗೆ ನನ್ಗೆ ಗಿಲ್ಟ್ ಫೀಲ್ ಆಗ್ತೈತಿ, ನಾನು ಯಾಕೆ ಇಷ್ಟು ಜಲ್ದಿ ಮದುವೆ ಆದೆ, ನಾನು ಇನ್ನೂ ನಾನು ಇವಾಗ ಮದುವೆ ಆಗಬೇಕಾಗಿತ್ತು, ಇವಾಗ ನನ್ಗೆ ಕರೆಕ್ಟ್ ಏಜ್, ನನಗೆ ಇವಾಗ ಟ್ವೆಂಟಿ ಫೈವ್ ಏಜ್ ನಂಗೆ ರನ್ನಿಂಗ್, ಇವಾಗ ಇವಾಗ ಮದುವೆ ಆಗಬೇಕಾಗಿತ್ತು ನಾನು, ಅಥವಾ ಇವಾಗ ಮಗು ಮಾಡ್ಕೋಬೇಕಾಗಿತ್ತು, ಅವಾಗಲೇ ಮದುವೆ ಆದ್ರೂ ಇವಾಗ ಮಗು ಮಾಡ್ಕೋಬೇಕಾಗಿತ್ತು ಅಂತ ಇವಾಗ ಅನ್ನಿಸ್ತೈತಿ. ಏನೂ ಗೊತ್ತಿಲ್ಲದೆ ಇರೋ ಏಜ್ ಒಳಗೆ ಮದುವೆ ಆಗಿ ಇಷ್ಟೆಲ್ಲ ನನ್ನ ಜವಾಬ್ದಾರಿ ತೊಗೊಂಡ್ಬಿಟ್ನಲ್ಲ ಅಂತ ಅನ್ನಿಸ್ತಿರ್ತೈತಿ. ನನ್ನ ಹಂಗೆ ಭಾಳ ಜನಕ್ಕೆ ಅನ್ನಿಸ್ತಿರ್ತೈತಿ ಅಂತ ನನಗೆ ಅನ್ನಿಸ್ತೈತಿ. ನೋಡಿರಿ, ಅದು ಒಂದೇನೋ ನಾವು ಕೆಲಸ ಮಾಡುವಾಗ ವಿಚಾರ ಮಾಡಬೇಕು, ನೂರು ಸತಿ ವಿಚಾರ ಮಾಡಬೇಕು. ನನ್ನ ಬೆಸ್ಟ್ ಪರ್ಸನನ್ನು ನಾನು ಹುಡ್ಕೊಂಡೇನಿ. ನಾನು ಲವ್ ಮಾಡಿದ್ರೂ ಸಹ ಒಂದು ಒಳ್ಳೆಯ ಹುಡುಗನ ನಾನು ಹುಡ್ಕೊಂಡೇನಿ. ನನ್ನ ಹಸ್ಬೆಂಡ್ ನನಗೇನೂ ಕಮ್ಮಿ ಮಾಡಿಲ್ಲ ಅಂದ್ರೂ ಅವ್ರಿಗೆ ನಾನು ಜಾಸ್ತಿ ಬರ್ಡನ್ ಕೊಡಬಾರ್ದು. ನನ್ಗೆ ಇವಾಗ ಏನೋ ಒಂದು ಡ್ರೆಸ್ ಇಷ್ಟ ಆಯ್ತಪ್ಪ, ನನ್ಗೆ ನನಗೇನೋ ಒಂದು ತೊಗೋಬೇಕಂತ ಅನ್ನಿಸ್ತು, ಅವಾಗ ನಾನು ಎಲ್ಲದಕ್ಕೂ ಅವ್ರ ಮೇಲೇ ಭಾರ ಹಾಕಕ್ಕೆ ನನಗೆ ಇಷ್ಟ ಇಲ್ಲ. ಸೊ ಅದಕ್ಕೆ ನಾನು ಏನು ಮಾಡ್ತೀನಿ, ನಂದು ಏನಾದರೂ ಓನಾಗಿ ನಾನು ಮಾಡ್ಬೇಕನ್ನೋದು ನನಗೆ ಭಾಳ ಇವಾಗಿಂದನಲ್ಲ, ಮದುವೆ ಆದಾಗಿಂದನೂ ನನ್ನ ತಲೆಯಾಗ ಭಾಳ ಇತ್ತು. ಸೊ ಅದಕ್ಕೆ ನಾನು ಮೊದಲು ರೀಸೆಲ್ಲಿಂಗ್ ಮಾಡ್ತಿದ್ದೆ, ಬಟ್ ಅದು ರೀಸೆಲ್ಲಿಂಗ್ ನನ್ನ ಪೇಜ್ ಹೋದ್ಮೇಲೆ ಇಂಟ್ರೆಸ್ಟ್ ಹೋಗಿಬಿಡ್ತು. ಸೊ ಅದನ್ನು ಬಿಟ್ಟೇನಿ. ಇವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡೀನಿ. ಗೊತ್ತಿಲ್ಲ ಏನಾಗ್ತೈತಿ ಅಂತ, ಆದರೂ ಖಂಡಿತ ಒಂದಲ್ಲ ಒಂದಿನ ನಾನು ಒಂದು ಒಳ್ಳೆ ಪೊಸಿಷನ್ ಒಳಗೆ ಬರ್ತೀನಿ ಯೂಟ್ಯೂಬ್ ಒಳಗೆ ಅನ್ನೋದು ನನ್ನ ಒಂದು ಆಸೆ ಐತಿ. ಸೊ ನನ್ನ ಕನಸು ಐತಿ. ನೋಡೋಣ ಮುಂದೆ ದೇವರು ಹೆಂಗೆ ನಡೆಸ್ಕೊಡ್ತಾನೆ ಹಂಗೆ ಆಗ್ತೈತಿ. ಇವಾಗ ನಾನು ಅಡುಗೆ ಮುಗಿಸಿ ಎಲ್ಲ ಬಂದೆ. ಮಾದ್ಲಿ ಮಾಡಿದ್ವಿ ನಾವು, ಆ ಮಾದ್ಲಿ ತಿನ್ಕೊಂತ ಕುಂತಾರ ನನ್ನ ಮಕ್ಕಳು. ಇಲ್ಲಿ ನೋಡ್ರಿ, ಆಕಿಗೆ ತಿನ್ಸಕ್ಕೆ ಕುಂತಾರ. ಆಕಿಗೆ ಜ್ವರ ಬಂದವು, ತಿನ್ನಿಸ್ಬೇಡ್ರಿ ಅಂದರು ಅವ್ರು ತಿನ್ಸೋದಂತೂ ಬಿಡಾತಿಲ್ಲ ಇವರು. ದೇವ್ರೇ, ಎಷ್ಟು ಶೆಕೆ ಐತಿ, ಎಷ್ಟು ಬೆವ್ರು ಐತಿ. ಬೆವ್ರಿಗೆ ನಂದು ಕುಂಕುಮ ಎಲ್ಲ ಫುಲ್ ಸ್ಪ್ರೆಡ್ ಆಗ್ಬಿಟ್ಟೈತೆ ನೋಡ್ರಿ.
ಹೊರಗಂತೂ ಗಾಳಿ ಮಸ್ತ್ ಐತಿ, ಒಳಗೆ ಕುಂದ್ರಕ್ಕಾಗತ್ತಿಲ್ಲ, ಅಷ್ಟು ಸೆಕೆ ಐತಿ. ಅದಕ್ಕೆ ಹೊರಗೆ ಗಾಳಿಗೆ ಬಂದು ಕುಂತೇನೆ ನೋಡ್ರಿ ಇಲ್ಲಿ. ಕೆಳಗಿಳಿ ಅಪ್ಪಾಜಿ. ಶ್ ಅನ್ನು.
ಮಮ್ಮ.
ಪಾಪ ನಮ್ಮ ಶ್ರೀಗೆ ಜ್ವರ ಬಂದ್ಬಿಟ್ಟವು, ಒಮ್ಮೆ ತೊಮ್ಮಕ್ಲೆ ಬಂದವಕಿಗೆ ಜ್ವರ. ಬೆ ಬೆಳಗ್ಗೆನೆ ವಾಮಿಟ್ ಮಾಡ್ಕೊಂಡ್ಲಕ್ಕಿ.
ಜೊಂಡೆ ನೋಡಲೆ.
ನಾ ಅಂದ್ಕೊಂಡೆ ಅಯ್ಯೋ ಎದಕ್ಕೆ ವಾಮಿಟ್ ಮಾಡ್ಕೊಳತ್ತಾಳ ಅಂತಂದು. ಆದರೆ ನೋಡಿದ್ರೆ ಜ್ವರನ ಬಂದ್ಬಿಟ್ಟವು ಪಾಪ. ಮುಖ ಅಂತೂ ಫುಲ್ ಸಣ್ಣದಾಗ್ಬಿಟ್ಟೈತೆ, ಆಕೆ ನೋಡೋಕ್ಕಾಗತ್ತಿಲ್ಲ. ನಾಳೆ ಹಾಸ್ಪಿಟ್ಲಿಗೆ ಹೋಗಲೇಬೇಕು. ಟೈಮ್ ಇವಾಗ ಆಲ್ರೆಡಿ ಒಂಬತ್ತು ಗಂಟೆ ಆಗೈತಿ. ಇಷ್ಟೊತ್ತಿನಾಗ ಡಾಕ್ಟರ್ಸ್ ಇರಂಗಿಲ್ಲ ಅನ್ಕೊತೀನಿ. ಅದಕ್ಕೆ ನಾಳೆ ಬೆಳಗ್ಗೆನೇ ಹೋಗ್ಬಿಡ್ತೀವಿ ಹಾಸ್ಪಿಟಲ್ಗೆ. ಔಷಧಿನೂ ಖಾಲಿ ಆಗೈತಿ ಮನೆ ಒಳಗೆ, ಇಲ್ಲಾಂದ್ರೆ ಔಷಧಿ ಹಾಕ್ಬಿಡ್ತಿದ್ದೆ ನಾನು ಆಕೆಗೆ.
ಜೊಂಡಗೈತಿ, ಜೊಂಡಗೆ ಸರಿ ಜೊಂಡಕ್ ಬರ್ತಿತ್ತವ್ರು.
ಪಾಪ ಜ್ವರ ಬಂದ್ಬಿಟ್ಟೈತಿ. ಮಕ್ಕಳಿಗೆ ಜ್ವರ ಏನಾದರೂ ಬಂದು ನಮಗೆ ಫುಲ್ ಕುಂದರ್ಸ್ಕೊಡಂಗಿಲ್ಲ, ನಿಂದರ್ಸ್ಕೊಡಂಗಿಲ್ಲ ಅವರು, ಅಷ್ಟು ಕಾಡ್ತಾರೆ.
ಬಂತೆ.
ಅನುಭವ ಆಗ್ಬಿಟ್ಟೈತಿ ಎಲ್ಲ ನನಗೆ. ಸೊ ಅದಕ್ಕೆ ಇಲ್ಲೇ ಕುಂತಾಳ.
ಅಲ್ಲಿ ಹೋಗಿರ್ತೀನಿ.
ಆಕೆಗೂ ಊಟ ಆಗಲೇ ಮಾಡಿಸಿದ್ನಲ್ಲ, ಊಟ ಮಾಡಿ ಸುಮ್ಮನೆ ಆಕಿನೂ ಗಾಳಿ ಕುಂತಾಳ ಪಾಪ.
ಜೊಂಡಗೈತಿ.
ಅದು ನಮ್ಮ ಶ್ರೀ ನಾನು ಹ್ಞೂ ಅಂದ್ರೆ ಆಕಿನೂ ಹ್ಞೂ ಅಂತಾಳ. ನಾನು ಏನು ಮಾಡಿದ್ರೆ ಅದಕ್ಕೆಲ್ಲ ಆ್ಯಕ್ಷನ್ ಮಾಡ್ತಾಳೆ. ಶ್ರೀ ಹ್ಞೂ ಅಂತ್ಯಪ್ಪ.
ಮಮ್ಮಿ.